ಲೇ ಗಿರಿಜಾ, ಹಾಂ ತಮ್ಮ ಶಿವಾನಂದ, ತಂಗಿ ಸರೋಜ, ಲಘು ಲಘು ಬರ್ರಿ, ಲಘು ಲಘು ಬರ್ರಿ. ಏನ್ರಿ ಬೇ ಇಲ್ಲೇ ಎಷ್ಟೊತ್ತು ಮಾಡಾಕತ್ರಿ? ಹಾಂ ಅಲ್ಲ, ತೇರ ಅಲ್ಲಿ ಜಲ್ದಿನ ಎಳಿತೈತಿ, ಪಟ ಪಟ ಹೋದ್ರ ದರ್ಶನ ಸಿಗತೈತಿ. ಮತ್ತು ನೀವು ಹಿಂಗೆ ಲೇಟ್ ಮಾಡ್ಕೊತ ಕುಂತ್ರ ದರ್ಶನ ಎಲ್ಲ ದೂರಿಂದ ಹೋಗಿದಕ್ಕ ನಿಮಗೆ ತೇರ್ ಸತಕ ಸಿಗುದಿಲ್ಲ ನೋಡಿ ಮುಟ್ಟಾಕ. ಲಘು ಲಘು ಬರ್ರಿ, ಯಾಕೆ ಇಷ್ಟೊತ್ತು ಮಾಡಾಕತ್ತೀರಿ?
ಅಯ್ಯಯ್ಯ, ಸ್ವಲ್ಪ ತಡೀರಿ, ಎದಕ್ಕಿಷ್ಟ ಅವಸರ ಮಾಡಾಕತ್ತೀರಿ? ಹಾ, ನಿಮಗೇನ ಗಂಡ್ಮಕ್ಳಿಗೆ ಒಂದು ಪ್ಯಾಂಟ್ ಒಂದು ಅಂಗಿ ಮ್ಯಾಗ ಒಂದು ಟಾಪಿಗೆ ಇದ್ರ ಮುಗೀತ. ನಮ್ದು ಹೆಣ್ಮಕ್ಳದ ನೂರ ಎಂಟು ಇರ್ತಾವ. ಹಾ, ನಾನ ಇನ್ನೂ ರೆಡಿ ಆಗಿಲ್ಲ. ಇಷ್ಟೊತ್ತನ ಚಿಂಟುಂದ ರೆಡಿ ಮಾಡೋದಾತ. ಅದಕ್ಕೆ ಸ್ವಲ್ಪ ತಡ್ರಿ, ನಾ ಬ್ಯಾರೆ ಸೀರೆ ಹಾಕೊಂಬರ್ತೀನಿ. ದಿವಸ ಇದ ಇದ ಅದ ಅಂತಂದು ನನಗೂ ಬೇಸರ ಆಗೈತಿ. ಸ್ವಲ್ಪ ಜಾತ್ರೆಗೆ ಹೊಂಟಿವಿ, ಚಂದಾಗ ತಲೆ ಬಾಚ್ಕೊಂಡು ನಾ ಸೀರೆ ಹಾಕ್ಕೊಂಡು ರೆಡಿಯಾಗಿ ಬರ್ತೀನಿ. ಇನ್ನೂ ಒಂದು ಅರ್ಧ ತಾಸು ಆಕತ್ರಿ. ನೀವು ಅಷ್ಟೆಲ್ಲ ಒದ್ರಾಡಂಗಿತ್ತಂದ್ರೆ ನೀವು ಒಬ್ರು ಹೋಗಿ ಬಂದ್ಬಿಡ್ರಿ. ಸುಮ್ಮನೆ ಯಾಕೆ ನೀವು ಎದಕ್ಕೆ ಬೇಕು ನಿಮಗೆಲ್ಲ ಹೆಂಡ್ರು ಮಕ್ಕಳು ಅಂತಂದು.
ಓಪ ಓಪ ಓಪ, ಸಮಾಧಾನ ಸಮಾಧಾನ. ಇವತ್ತ ಜಾತ್ರೆ ಐತಂತ ಗೊತ್ತೈತಿ, ನಿಂದಲ್ಲ ವೀರಭದ್ರಪ್ಪಂದ. ನಿನ್ನ ಮೈಯಾಗ ದುರ್ಗಿ ಬಂದಂಗದಾಳ. ಆತ ಆತ, ಸಮಾಧಾನ. ಆದಷ್ಟು ಸ್ವಲ್ಪ ಲಘು ಹೋಗಿ ಲಘು ರೆಡಿಯಾಗಿ ಬಂದ್ರೆ ಸ್ವಲ್ಪ ನಮಗೂ ಒಳ್ಳೇದ, ನಿಮಗೂ ಒಳ್ಳೇದ್ರಿ. ಬಾ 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 ಬಾ, ಏನು ಮಾರ ಇಷ್ಟು ಬೆಂಕಿ ಬೆಂಕಿ ಹಾಕತ್ತಾಳ ಐಕಿ. ಹಾಂ ಅಪ್ಪ, ನಾನು ರೆಡಿ ಆದ್ನಿ, ನಾನು ಹೊರಗೆ ನಿಂತತ್ ನೋಡು. ಏ ಶಿವಾನಂದ, ಹೋಗಿ ನಿನ್ನ ಹೆಂಡತಿ ಮತ್ತು ನಿನ್ನ ಮಗ ಎಲ್ಲಿ ಅದಾರ ನೋಡು, ಪಟ ಪಟ ರೆಡಿ ಮಾಡ್ಸ್ಕೊಂಡು ಕರ್ಕೊಂಬಾ. ಮತ್ತು ಅಪ್ಪ ಹೇಳಿನಿ, ಆಕಿ ಸರೋಜ ರೆಡಿ ಆಗ್ಯಾಳ, ಆ ಚಿಂಟುನ ರೆಡಿ ಮಾಡಕತ್ತಾಳ. ಬಾ ಬಾ, ನಾ ಹೊರಗೆ ನಿಂದ್ರುಂ ಬಾ. ಏನ ನಾವು ನಿಂದ್ರನ ಅವ್ರು ಬರ್ತಾರ, ಹೊರಗೆ ನಿಂದ್ರಣ. ಹ್ಞೂ ಆತಾಳ, ಬಾ ಹೋಗಂ ಬಾ. ಥೋ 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 ಥೋ, ಎಷ್ಟೊತ್ತು ಆತ ನಿಂತಿನ್ನ ಬರೋಲ್ರಿ ಇವ್ರ. ಅಲ್ಲ, ಈ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗೋ ಬದ್ಲಿ ನಾವದ್ ಲಘು ಹೋದ್ರ ನಾವ ತೇರು ಎಳಿಬೋದಿತ್ತು ನೋಡು.
ತಾತ ನೋಡಿಲ್ ನೋಡಿಲ್ ನೋಡಿಲ್ಲ, ನಾ ಹೆಂಗ್ ರೆಡಿ ಆದೀನಿ, ಹೀರೋ ಹೀರೋ ಕಣ್ಣಂಗ್ ಕಾಣಕತ್ತೀನಿ.
ಹಾ ಬಾ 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 ಬಾ, ಏನು ಏನು ಕಾಣಕತ್ತಿ? ಹಾಂ, ಅಂಗಿ ಚಡ್ಡಿ ಮಗನ ಏನು ಬಾ ಟಪ್ಪಿಗೆನ ಹಾಕೊಂಡ್ಬಿಟ್ಟಿ.
ಹಾ ಮತ್ತ ಮನ್ ಟಪಿಗೆ ತಗೊಂಡಿದ್ ನಾನು ಜಾತ್ರೆಗೆ ಬರ್ತೈತಂತಂದ. ಹೆಂಗೈತಿ ಹೆಂಗೈತಿ?
ಮಸ್ತ್ ಐತಿ. ಅಲ್ಲಲ್ಲೇ ನಿಮ್ಮ ಅವ್ವ ನಿಮ್ಮ ಅಜ್ಜಿ ಎಲ್ಲದ ಅಲ್ಲಿ ಕರ್ಕೊಂಬರೋಗ ಅವ್ರಿಗೆ.
ಅಜ್ಜ ಅಜ್ಜ ನಾ ಬಾ ಅನ್ನಿ, ಅವ್ರಿನ್ನ ರೆಡಿ ಆಗಾಕತ್ತಾರ, ನಾ ಸ್ವಲ್ಪ ಲೇಟ್ ಆಕತಿ, ನೀವು ಹೊರಗೆ ನಿಂದ್ರೋಗಂತ ಅಂದ್ರ ಅದಕ್ಕೆ ನಾ ಬಂದೆ. ಹೆಚ್ಚಿಗೆ ಮಾತಾಡ್ನಿ ಅಂದ್ರೆ ನಾನು ಕಟ್ಟಿಸ್ಕೋತಿದ್ನಿ, ಹಿಂಗಾಗಿ ಸುಮ್ ಬಂದ್ಬಿಟ್ಟೆ.
ಬಾ ಇಲ್ಲಿ ಚಿಂಟು.
ಹಾ ಹೇಳಪ್ಪ.
ಹಾ ಭಾರಿ ಇರೋ ಕಣ್ಣಂಗೆ ಕಾಣಕತ್ತಿ ನೋಡಪ್ಪ, ಮಸ್ತ್ ಆಗ್ಯಾವಳ ಅಂಗಿ ಚಡ್ಡಿ.
ಹಾ.
ಹ್ಞೂ ನಡೀರಿ. ಐ ಇನ್ನ ಸುಜಾತ ಸುಜಾತ ಬಂದೇ ಇಲ್ಲ ನಾ ಇಲ್ಲಿ.
ಓಹೋಹೋ, ಹೀರೋಯಿನ್ ಯಾರು ರೆಡಿ ಆಗಕ್ಕೆ ಇಷ್ಟು ರೆಡಿ ಆಗಕ್ಕೆ ಅದಕ್ಕೆ ಎಷ್ಟೊತ್ತನ ಟೈಮ್ ತೊಗೊಂಡ್ರನ? ಹಾಂ ಹಾಂ ಹಾಂ, ಚಂದ ಕಾಣಕತ್ತಿ ಚಂದ ಕಾಣಕತ್ತಿ. ಆದ್ರೆ ಸ್ವಲ್ಪ ನಿಂದ ಮಕ ಮುಂಗ್ಲಿ ಮಕ ಕಣ್ಣಂಗೆ ಕಾಣಕತ್ತೈತಿ. ಸ್ವಲ್ಪ ಅದು ನಗು ಮಕ ಇಟ್ಕೊಂಡ್ರೆ ಸ್ವಲ್ಪ ಚಲೋ ಆಕೈತೆ ಅಂತಂದು ನಂದು ಅಭಿಪ್ರಾಯ ಅಷ್ಟ, ಮತ್ತೇನೇನಿಲ್ಲ.
ಹ್ಞೂ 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 ಇದಕ್ಕೇನು ಕಡಿಮೆ ಇಲ್ಲ, ಇದಕ್ಕೇನು ಕಡಿಮೆ ಇಲ್ಲ. ಹಾಂ ಅಲ್ಲಿ ಒದ್ರಾಕತ್ತಿದ್ರಲ್ಲ ಒಂದಾತಿ ಮನ್ಯಾಗ, ದೌಡ್ ಬಾ ಲಘು ಬಾ ಲಘು ಬಾ ಅಂತಂದು. ನಮ್ಗೆ ನೂರ ಎಂಟು ಇರ್ತಾವ. ಹಾಂ ಕೂದ್ಲ ತಲೆ ಬಾಚ್ಕೊಳ್ಳೋದು, ಹೂವು ಕಟ್ಕೊಳ್ಳೋದು, ಸೀರೆ ಉಟ್ಕೊಳ್ಳೋದು. ನಿಮ್ಗೇನು ಗಣ ಮಕ್ಕಳಿಗೆ ಬರೀ ಪ್ಯಾಂಟು ಅಂಗಿ ಅಷ್ಟು ಸಿಗಿಸ್ಕೊಂಡ್ ಬಂದ್ಬಿಡ್ತೀರಿ. ಹಾಂ ಮುಂದೆ ಮುಂಜಾನೆ ನನಗೆ ಇದನ್ನು ಖರಾಬ್ ಮಾಡಿರಿ ನೋಡಿ ನೀವು. ಈಗ ಒಮ್ಮದಮ್ಮಗ್ಲೆ ನಗ ಅಂದರೆ ಹೆಂಗೆ ನಗಲಿ?
ಆತು ಬಿಡು ಬಿಡು ಹೋಲಿ, ನಿನ್ನ ಸೊಸಿನ ಕರಿ. ಹಾಂ ಸರೋಜ ಬಂದ್ಯಾ?
ಹ್ಞೂ ರೀ ಮಾವರ.
ಹಾಂ ನಡ್ರಿ ನಡ್ರಿ, ಪಟ ಪಟ ನಡ್ರಿ, ಟೈಮ್ ಆಕತ್ ನಮಗೆ, ಅಲ್ಲಿ ಮತ್ತೇನು ಸಿಗುದಿಲ್ಲ.
ತಂಗಿ ಒಲಿ ಮ್ಯಾಗ ಹಾಲು ಇಟ್ಟಿದ್ನಿ, ಅದನ್ನ ಏನು ಮಾಡಿದಿ ತೆಗಿ ಅಂತ ಹೇಳಿದ್ನಲ್ಲ ನಿನಗೆ.
ಹಾಂ, ಅದನ್ನ ತೆಗ್ದು ನಡ್ರಿ ಅತ್ತಿ. ನಾ ಒಲಿ ಮ್ಯಾಗ ಹಾಲು ಇಟ್ಟಿದ್ದ ತೆಗೆದು ಎಲ್ಲ ಇದನ್ನ ಮಾಡೇ ಬಂದೀನಿ, ಗ್ಯಾಸ್ ಆಫ್ ಮಾಡಿ ಆಮ್ಯಾಗ ಕದ ಹಾಕಿ ಬಂದೀನಿ.
ಹ್ಞೂ ಆಯ್ತಾ, ನಡ್ರಿ ಹೋಗೋಣ ನಡ್ರಿ. ತಮ್ಮ ಶಿವಾನಂದ ಒಳಗೆ ಹೋಗಾಕ ಜಾಗ ಐತಿಲ್ ನೋಡ್ಕೊಂಬಾರಪ್ಪ.
ಬೇವ ಒಳಗೆ ಹೋಗಾಕ ಆಗುದಿಲ್ಲ, ಗದ್ಲ ಭಾಳ ಆಕತಿ. ಮತ್ತು ಈಗ ಹೋದ್ರ ಮೂರ್ನಾಲ್ಕು ತಾಸು ಹಿಡಿತೈತಿ ನೋಡಲ್ಲಿ, ಪಾಳ್ಯಾರ ನೋಡಲ್ಲಿ. ಅದಕ್ಕೆ ಇಲ್ಲೇ ಕೈ ಮುಕ್ಕೊಂಬಿಡ್ರಿ, ಹಿಂಗೆ ಜಾತ್ರೆ ಮಾಡಕ್ಕೆ ಹೋಗೋಣ ಬೇಕಾರ.
ರೀ ಬ್ಯಾಡ್ರಿ, ಪಾಳೆ ಹಚ್ಚುನ್ ಬೇಕಾರ ಸ್ವಲ್ಪ ಲೇಟ್ ಆದ್ರ ಆಗಲಿ.
ಪಾಳೆ ಬೇಡ ಬೇಡ, ಈಗ ಹಚ್ಚಿರ ಸಂಜೆಗೆ ಬರೋಂಗೆ ಕಾಣಕತ್ತೈತಿ. ಇವತ್ತು ಮೊದ್ಲ ಜಾತ್ರೆ, ಒಂದು ಕೆಲಸ ಮಾಡೋನು, ಇವಾಗೆಲ್ಲ ಜಾತ್ರೆ ಅಡ್ಡಾಡ್ಕೊಂತ ಹೋಗೋಣ. ಬೇಕಾರ ರಾತ್ರಿ ಇವತ್ತು ರಾತ್ರಿ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ. ನಿನಗೆ ನಿಮಗೆ ಆಗ ಹೇಳಿನ ಲಘು ಲಘು ಬರ್ಯವ ಅಂತಂದು. ಹಾಂ ಈಗ ನೋಡಿ ಲೇಟ್ ಆಗಿ ಕುಂತೈತಿ, ಎಲ್ಲ ಜನ ಜಂಗುಳಿ ಈಗ ನೋಡಿ ಈಗ.
ತಾತ ತಾತ ನೀ ಹೇಳ್ದಂಗ ರಾತ್ರಿ ಬರೋಣ ದರ್ಶನಕ್ಕ, ಈಗ ಜಾತ್ರೆ ಅಡ್ಡಾಡೋಣ ಬರ್ರಿ ಜಾತ್ರೆ.
ಹೌದು ಬೇ ಅವ್ವ ಸರೋಜ, ಈಗ ಬ್ಯಾಡ ಬಾ, ಇಲ್ಲ ಅಂದ್ರೆ ಭಾಳ ಲೇಟ್ ಆಕತಿ. ಈಗ ಪಾಳೆ ಹಚ್ಚ ನಮ್ಮ ಪಾಳೆ ಬರ್ಕೊಡ್ದ. ನಡ್ರಿ ಹೋಗೋಣ ನಡ್ರಿ, ಅಲ್ಲಿ ತೇರ್ ನಿಂತೈತ್ ನಡ್ರಿ ನೋಡುನ್.
ಹ್ಞೂ ಆಯ್ತು ಬಾರಪ್ಪ, ಅಷ್ಟ ಮಾಡೋನು.
ಅಬಾ ಬಾ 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 ಬಾ, ಏನು ತೇರ, ಏನು ಅಲಂಕಾರ ಮಾಡ್ಯಾರ, ಏನು ಜಾತ್ರೆ. ಹಾಂ ನೋಡ್ರಪ್ಪ.
ತಾತ ತಾತ, ನಾ ಅಲ್ಲಿ ಮ್ಯಾಗ ಹತ್ಬೋರ್ದನ?
ಲೇ ಮ್ಯಾಗ ಯಾಕೆ ಹತ್ಬೇಕು ಮಗನ, ಅಲ್ಲಿ ದೇವ್ರು ಕುಂತಿರ್ತಾವ ನೋಡಿ, ಹತ್ತಿ ಅಂದ್ರೆ ಬೈದ ಬಿಡ್ತಾರ ನಿನಗೆ.
ಆಹಾ, ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಹಾರ ಗೀರ ಎಲ್ಲ. ಹಾಂ, ಭಾರಿ ಕಳ ಭಾರಿ ಕಳ ಆಗತೈತಿ. ತಂಗಿ ಸರೋಜ, ಇಲ್ಲೊಂದು ಫೋಟೋ ತೆಗಿಯಲ್ಲ.
ಫೋಟೋ ರೀ ಅತ್ತಿ? ಹ್ಞೂ ರೀ, ತೆಗಿತೀನಿ ನೋಡ್ರಿ ಈಗ.
ಹಾಂ ಫೋಟೋ ತೆಗಿತೀನಿ, ಬರ್ರಿ ಬರ್ರಿ ಬರ್ರಿ, ನಿಂದ್ರ ಬರ್ರಿ ಎಲ್ಲ ಇಲ್ಲಿ.
ಎಲ್ಲರೂ ಇಲ್ಲೇ ಕ್ಯಾಮ್ರಾ ಕಡೆ ನೋಡ್ರಿ, ಸ್ವಲ್ಪ ಸ್ಮೈಲ್ ಮಾಡ್ರಿ ಎಲ್ಲರೂ. ಹಾಂ, ಫೋಟೋ ಮಸ್ತ್ ಬಂದವ್ರಿ ಅತ್ತ್ಯಾರ.
ಹಾಂ ಬೇಷ್ ಆತು ಬರ್ರಿ, ಅಲ್ಲೇ ಆಟ ಹೋಗುಂ ಬರ್ರಿ ಜಾತ್ರೆ ನೋಡಾಕ.
ಅಬಾ ಬಾ ಬಾ ಬಾ, ಏನ್ರಿ ಎಷ್ಟು ಚಂದ ಅಂಗಡಿ ಬಿದ್ದಾವು, ಬಳೆ ಅಂಗಡಿ, ಹಾಂ ಹೆಣ್ಮಕ್ಳದ ಅಂಗಡಿ ಎಲ್ಲ ಬಿದ್ದಾವು ನೋಡ್ರಿ.
ಹಾಂ ಭಾರಿ ಚಂದ ಆಗತ್ಲೆ, ಭಾರಿ ಚಂದ ಆಗುತ್ತೆ ಇದು ಜಾತ್ರೆ. ಅಪ್ಪ ಈಗ ಎಷ್ಟು ಜಾತ್ರೆ ಆಗುತ್ತೆ ಅಷ್ಟು ಮಾಡ್ರಿ, ಈ ಗದ್ದಲ್ದಾಗ ಜಾತ್ರೆ ಆಗೋದಿಲ್ಲ. ಮತ್ತು ರಾತ್ರಿಯಾರ ಇಲ್ಲ ನಾಳೆರ ಇಲ್ಲ ಯಾವ್ದಾರ ಬಿಡು ಮಾಡ್ಕೊಂಡು ಬರೋಣ, ಇಲ್ಲೇ ಸನೆ ಐತಲ್ಲ ಇದೇನು. ಹ್ಞೂ ಶಿವಾನಂದ, ನಾನು ಅದನ್ನ ಹೇಳಕ್ ಬನ್ನಿ ನೋಡ, ಅಷ್ಟ ಮಾಡೋನು.
ಮಮ್ಮಿ ಮಮ್ಮಿ, ನನಗದು ಅದು ಆಟಿಕೆ ಸಾಮಾನು ಬೇಕದು. ಲೈಟ್ ಬಿಟ್ರು ದೂರತ ಹೋಗತ್ತಲ್ಲ, ದೂರತ. ಅದು ಲೇಸರ್ ಲೈಟ್ ಬೇಕಾ ಮಮ್ಮಿ?
ಯಾವ್ದು? ಓ ಅದಾ? ಬ್ಯಾಡ ಚಿಂಟು ಬೇಡ, ಅದೆಲ್ಲ ಇದನ್ನ ಮಾಡಕ್ಕೆ ಹೋಗ್ಬಾರ್ದು ನೋಡು, ಮತ್ತು ಓನ್ಯಾಗ ಬಡ್ದ ಬಿಡ್ತಾರ.
ಇಲ್ಲ ಮಮ್ಮಿ, ಅವ್ರ್ಯಾಕೆ ಬಡಿತಾರ?
ಅದನ್ನ ತಗೋಬಾರ್ದಂದ್ರೆ ತಗೋಬಾರ್ದು. ಹಾಂ, ಇನ್ನೊಬ್ರಿಗೆ ತೊಂದರೆ ಯಾಕೆ ಮಾಡೋದು? ಹಾಂ, ನೀವು ಅದನ್ನ ಏನು ಮಾಡ್ತಾರ ಅಂತ ಗೊತ್ತ? ಹೋದ ಸಲ ತೊಗೊಂಡಿದ್ದಿಲ್ಲ, ಅದು ನಾಯಿಗೆ ಮತ್ತು ಬೆಕ್ಕಿಗೆಲ್ಲ ಕಾಡ್ಸಾಡ್ತೀರಿ ನೀವು. ನಿಮ್ಗೆ ಕಾಡ್ಸಿರಿ ಹೆಂಗಾಗುತ್ತದ? ಅದನ್ನೆಲ್ಲ ತೊಳಕೋಬೇಡ, ನಿನಗೆ ಬಾ ಇಲ್ಲಿ ಒಂದು ಪ್ಲಾಸ್ ಪ್ಲಾಸ್ಟಿಕ್ ಕಾರ್ ಕೊಡಿಸ್ತೀನಿ.
ಹಾ, ಪ್ಲಾಸ್ಟಿಕ್ ಕಾರ? ಪ್ಲಾಸ್ಟಿಕ್ ಕಾರ್ ತಗೊಂಡಾಡಕ್ ನಾ ಏನು ಸಣ್ಣವನ ಬೇ?
ಏ ಚಿಂಟು, ಏನ್ಲೇ ನಿಂದ ಅದು ಬ್ಯಾಡ ಅಂತ ಹೇಳಕತ್ತಾಳ ಇಲ್ಲಿ ನಿಮ್ಮ ಮಮ್ಮಿ, ಅದನ್ನ ತೊಳಕ್ ಹೋಗ್ಬೇಡ, ಸುಮ್ಮ ಉಡಾ ಹುಡುಗರು ಕೂಡ ಕೂಡೆ ನೀನು ಉಡಾಳಕ್ಕಿ.
ಆತ, ನಾ ಹೋಗ್ತೀನಿ. ನಾ ಕೇಳಿದ್ದು ಕೊಡಿಸ್ಲಿಕ್ಕಂದ್ರ ಮತ್ತೆ ಕರ್ಕೊಂಡ್ ಬಂದ್ರ ನನ್ನ. ನೀವು ಆರಾಮ್ ಮಾಡ್ಕೊಂಡ್ ಬರೋಕಿತ್ತಿಲ್ ಜಾತ್ರೆ.
ಏ ಲೇ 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 ನಿಂದರ್ಲೇ ಇಲ್ಲಿ ಚಿಂಟ್ಯಾ ನಿಂದ್ರ.
ಏನ?
ಲೇ ಚಿಂಟು, ಸ್ವಲ್ಪ ಸುಮ್ಮಿರ, ಈಗೆಲ್ಲ ಜಾತ್ರೆ ಮುಗಿಸ್ಕೊಂಡು ಹೋಗುನ್ ಇವ್ರ ಜೊತೆ, ನಾವು ಮತ್ತೆ ಸಂಜೆಗೆ ಬರೋಣ, ನಿಂಗೆ ಅವಾಗ ಏನು ಬೇಕಾದನ್ನೆಲ್ಲ ಕೊಡಿಸ್ತೀನಿ, ಸುಮ್ಮಿರ, ಯಾಕೆ ಹಿಂಗೆ ಮಾಡಾಕತ್ತಿ?
ಎಜ್ಜ ಕೊಡಿಸ್ಬೇಕಾ ಮತ್ತ? ಕೊಡಸನ್ ಕೊಡಸನ್ ಚುಕ್ಕಿ ತೋರಿಸಿದ್ದಿ ಮತ್ತ.
ಚುಕ್ಕಿ ಯಾಕೆ ತೋರಿಸ್ಲಿಲ್ಲ, ಕೊಡಿಸ್ ನಾನು ಆಗತ್ನಿಲ್ಲ, ಸುಮ್ಮಿರ ಈಗ, ಸುಮ್ಮ ಈಗ.
ಹಾ ಆಯ್ತಾಳ.
ಹಾಂ ಶಿವಾನಂದ, ಹತಾಟ ಸ್ವಲ್ಪ ಇದನ್ನ ಅಡ್ಡಾಡೆ, ಜಾತ್ರೆ ಅಡ್ಡಾಡೆ ನಡಿಯಪ್ಪ ಹೋಗುನು ಮನೆ ಕಡೆ. ಹ್ಞೂ ಬರ್ರಿಯಪ್ಪ, ಸ್ವಲ್ಪ ಅಡ್ಡಾಡು ಬರ್ರಿ.